ಈಗ ಶಾಸಕರು ಕಾಂಗ್ರೆಸ್ ಶಾಸಕರೇ ಮಾತಾಡಿರೋ ಆಡಿಯೋ ಇದೆ ಮುಖ್ಯಮಂತ್ರಿಗೆ ಏನಾದರೂ ಗೌರವ ಇದ್ರೆ ಕಾಂಗ್ರೆಸ್ ಪಾರ್ಟಿಗೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಇದನ್ನ ಕೂಡಲೇ ತನಿಖೆ ಒಪ್ಪಿಸಬೇಕು ಈ ಆಡಿಯೋ ರಿಲೀಸ್ ಆಗಿರೋದು ಸತ್ಯ ಅಂತ ಬಿಆರ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ ನಾನು ನಾನೇ ಮಾತಾಡಿರೋದು ಅಂತ ಒಬ್ಬ ಶಾಸಕ ಅದು ಹಿರಿಯ ಶಾಸಕ ಅವರೇ ಈ ತರ ಆಪಾದನೆ ಮಾಡಿದ್ಮೇಲೆ ವಿರೋಧ ಪಕ್ಷ ಆಪಾದನೆ ಮಾಡಿದ್ರೆ ನಾನೆಲ್ಲ ನಾನಲ್ಲ ನಾನಲ್ಲ ಅಂತಾರೆ ಈಗ ಆಡಳಿತ ಪಕ್ಷದೇ ಇಷ್ಟು ದಿನ ವಿರೋಧ ಪಕ್ಷಗಳು ಆಪಾದನೆ ಮಾಡ್ತಾ ಇತ್ತು ಈಗ ಆಡಳಿತ ಪಕ್ಷನೇ ಆಪಾದನೆ ಮಾಡ್ತಾ ಇದೆ ಅಂದ್ರೆ ಇದು ಎಷ್ಟು ಭ್ರಷ್ಟ ಸರ್ಕಾರ ಎಷ್ಟು ಲೂಟಿ ಹೊಡಿತಾ ಇದ್ದಾರೆ ಮನೆ ಮನೆಗೂ ದುಡ್ಡು ಪ್ಲಾನ್ ಸಾಂಕ್ಷನ್ಗೂ ದುಡ್ಡು ಮನೆ ಅಲಾಟ್ಮೆಂಟ್ಗೂ ದುಡ್ಡು ದುಡ್ಡು ಇಲ್ಲದೆ ಈ ಸರ್ಕಾರದಲ್ಲಿ ಏನು ನಡೆಯಲ್ಲ ಅರವತ್ತು ಪರ್ಸೆಂಟ್ ಒಂದು ನಯಾ ಪೈಸೂ ಕಡಿಮೆ ಇಲ್ಲ ಅರವತ್ತು ಪರ್ಸೆಂಟ್ ಕಮಿಷನ್ ಇಲ್ಲದೆ ಯಾವುದೇ ಕೆಲಸ ಯಾವುದೇ ಆಫೀಸಲ್ಲಿ ಏನು ನಡೆಯಲ್ಲ ಆ ಪರಿಸ್ಥಿತಿಗೆ ಇವತ್ತು ತಂದಿದ್ದಾರೆ ಸಿದ್ದರಾಮಯ್ಯ ಸ್ಲೀಪಿಂಗ್ ಸಿದ್ದರಾಮಯ್ಯ ನಿದ್ದೆ ಮಾಡೋ ಸಿದ್ದರಾಮಯ್ಯ ಯಾವುದ್ರ ಕಡೆ ಗಮನ ಕೊಡ್ತಾ ಇಲ್ಲ ಬಿರಿ ಆಪಾದನೆ ಕೇಂದ್ರ ಸರ್ಕಾರ ಆಪಾದನೆ ಬಿಟ್ಟರೆ ಇನ್ನೇನು ಅವ್ರು ಮಾಡ್ತಾ ಇದ್ದಾರೆ